ಬಾರೋ ಬಾರೋ ಧೂಳಿಂದ ಎದ್ದು ಬಾರೋ, ಬಾರೋ ಬಾರೋ ಧೂಳಿಂದ ಎದ್ದು ಬಾರೋ. ಯಾರು ಕಣ್ಣಲ್ಲಿ ಕಣ್ಣನ್ನಿಟ್ಟು ಮನಸ್ಸಿನಲ್ಲಿ ಮನಸ್ಸನ್ನಿಟ್ಟು ನನ್ನ ಒಳಗಿದ್ದಾರೆ ನನ್ನ ಕದ್ದೊಳ್ಯಾರು ಯಾರು? ಬರೆ ಬಂದಿಳಿಯುವ ಶೂರ ನೀ ಬಂದರೆ.
ದೈವ ಹ? ದೈವ ಎಂಬ ಬಿರುಗಾಳಿಯಲ್ಲಿ ಸಿಕ್ಕು ತೂರಾಡಿದ ಗಾಳಿ ಪಟದ ತರ ಆಗಿದೆ ಆ ಬಡ ಶಿವಪ್ಪನ ಬಾಳು. ಆ? ಬಡತನದ ಬೇಗುದಿಯಲ್ಲಿ ಬೆಳೆದರು ಬಂಗಾರದ ಜಿಂಕೆ ಆ ಬಡ ಶಿವಪ್ಪನ ಮಗಳು ಸವಿತೆ. ಹಾ, ಆ ಅರಳಿದ ಗುಲಾಬಿಯನ್ನು ನೋಡಿದಾಗಿನಿಂದಲೇ ಚಿಮ್ಮಿದೆ ಎನ್ನ ಮನದಲ್ಲಿ ಪ್ರೇಮ ಕಾಮದ ಕೆಡಿಗಳು. ಸವಿತಾ, ಸವಿತಾ ನಿಜವಾಗಲೂ ಮನ್ಮಥನ ಸತಿಯಾದ ರತಿ. ಅಕ್ಕ ಸೋಲಿಗನು ಚೊಕ್ಕ ಬಂಗಾರದಿಂದ ಕೆತ್ತಿ ತೀಡಿ ಮಾಡಿದ ಬಂಗಾರದ ಬೊಂಬೆ. ಅವಳಂದವನ್ನು ಕಂಡು ನಾಚಿ ತಲೆ ತಗ್ಗಿಸಿ ಓಡಿ ಹೋಗಬೇಕು ಆ ದೇವಲೋಕದ ರಂಬೆ. ವಾವ್, ಏನವಳ ರೂಪ! ಅವಳ ರೂಪವನ್ನು ಕಂಡು ಮಾಯವಾಯಿತೆನ್ನ ಕೋಪ. ಚಿಕ್ಕಂದಿನಿಂದಲೂ ಬಡತನದಲ್ಲಿ ಕಷ್ಟಪಟ್ಟು ಬೆಳೆಸಿದರು. ಎಷ್ಟೊಂದು ಸೌಂದರ್ಯ ಪಡೆದ ಹೂವು ತನ್ನಿಷ್ಟದ ದೇವರಡಿಗೇರುವ ಮುನ್ನ ಅದರ ಪರಾಗವನ್ನು ಹೀರಿ ತೊರೆದು ಹಂಬಲಿಸುತ್ತಿರುವ ಎನ್ನ ಮನಕ್ಕೆ ಶಾಂತಿ ನೀಡಲೇಬೇಕು. ಆ ಸವಿತೆ
ಎನ್ನ ಮಾತಿಗೆ ಒಪ್ಪಿದರೆ ಸರಿ, ಒಪ್ಪದಿದ್ದರೆ ಗೊತ್ತು ಗುರಿ ಇಲ್ಲದೆ ಹೊತ್ತೊಯ್ದು. ಎನ್ನ ಮನ ತೃಪ್ತಿ ಪಡಿಸದಿದ್ದರೆ ಎನ್ನ ಹೆಸರು ರಾಜ್ ರಾಜರೇ ಅಲ್ಲ. ಶಾವಂತೆ ಭಯಪಡಲಿಕ್ಕೆ ಅಲ್ಲ ಟಪ್ಪಾಕ ಗಲ್ಲಿಲಿ ತಿರುಗೋಕು ಕಾಂಜಿ ಪಿಂಜಿ ಗುಂಡಾನ ಕೊಡ್ಕ ಅನ್ಕನ್ನವರ ರಾಜ್ ನಾನ್ ರಾಜ್ ಭಯ ಬೇಕಾದ್ರ ಶಾವಿಗೆ ನನ್ನ ಚೂಸಿ ತಾವೇ భయపడాలి. నాకు ముందు 20, 30, 40 సచ్చిన తర్వాత పోతా. ఇది ఇది తండ్రి మూల సిద్ధాంతం. ఇప్పుడు తిరిగి వస్తావా?
ಗುರುವೇ ನಿನ್ನಾಟ ಬಲ್ಲೋರ್, ಗುರುವೇ ನಿನ್ನಾಟ ಬಲ್ಲೋರ್.